ಸ್ನೇಹಿತರೆ, ಚಿತ್ರರಂಗಕ್ಕೆ ಹೊಸಬರ ಒಂದು ಪ್ರವೇಶ ನಿರಂತರವಾಗಿ ಆಗ್ತಾನೆ ಇರುತ್ತೆ. ಅದೇ ರೀತಿ ಹೊಸಬರ ತಂಡವೊಂದು ಬಂದೂಕ್ ಅನ್ನುವಂಥ ಶೀರ್ಷಿಕೆಯಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡಿದೆ. ಈ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಬಿಡುಗಡೆ ದಿನಾಂಕವನ್ನು ಕೂಡ ಘೋಷಣೆ ಮಾಡಿದ್ದಾರೆ ಚಿತ್ರತಂಡದವರು. ಈ ಚಿತ್ರದಲ್ಲಿ ನಟಿಸಿದಂತಹ ಕಲಾವಿದರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಎಲ್ಲರೂ ಹೊಸಬರು. ಹೊಸಬರ ಒಂದು ತಂಡವನ್ನು ಕಟ್ಟಿಕೊಂಡು ಬಂದೂಕ್ ಅನ್ನುವಂಥ ಶೀರ್ಷಿಕೆಯಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರದ ಟ್ರೇಲರ್ ಅನ್ನ ನೋಡಿದಾಗ ತುಂಬಾನೇ ಭರವಸೆದಾಯಕವಾಗಿದೆ ಅಂತಾನೆ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಚಿತ್ರದ ಶಾಟ್ಗಳ ಟೇಕಿಂಗ್ ಆಗಿರ್ಬೋದು, ಕಲಾವಿದರ ಅಭಿನಯ ಆಗಿರ್ಬೋದು, ಲೊಕೇಶನ್ಗಳಾಗಿರ್ಬೋದು, ಹಾಗೇನೆ ಈ ಒಂದು ಚಿತ್ರದಲ್ಲಿ ತಗೊಂಡಿರುವಂತಹ ಒಂದು ಸಬ್ಜೆಕ್ಟ್ ಕಂಟೆಂಟ್ ಒಂದು ವಿಭಿನ್ನವಾಗಿದೆ ಅಂತಾನೆ ಅನ್ನಿಸ್ತು. ಚಿತ್ರವನ್ನ ನಿರ್ಮಾಣ ಮಾಡಿದಂತ ನಿರ್ಮಾಪಕರು ಬಿಡುಗಡೆಯ ಸಂದರ್ಭದಲ್ಲಿ ಅವರಿಗೆ ಪ್ರಚಾರದ ಒಂದು ಕೊರತೆ ಕಾಡಿದೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಒಂದು ರೀತಿಯ ಸಾಹಸವಾದರೆ ಬಿಡುಗಡೆಯ ಸಂದರ್ಭದಲ್ಲಿ ಪ್ರಚಾರ ಮಾಡುವಂಥದ್ದು ತುಂಬಾ ದೊಡ್ಡ ಸಾಹಸ ಆಗುತ್ತೆ. ಯಾಕಂತ ಹೇಳಿದ್ರೆ ಎಷ್ಟೇ ಸೋಷಿಯಲ್ ಮೀಡಿಯಾ ಇದೆ, ಟಿವಿ ಚಾನೆಲ್ಗಳಿದ್ದಾವೆ, ನ್ಯೂಸ್ ಚಾನೆಲ್ಗಳಿದ್ದಾವೆ, ಎಂಟರ್ಟೈನ್ಮೆಂಟ್ ಚಾನೆಲ್ಗಳಿದ್ದಾವೆ, ಯಾವ ರೀತಿ ಜನಕ್ಕೆ ತಲುಪಬೇಕು ಅನ್ನೋದೇ ಗೊತ್ತಾಗಲ್ಲ. ಅಷ್ಟರ ಮಟ್ಟಿಗೆ ಹಲವಾರು ಪ್ಲಾಟ್ಫಾರ್ಮ್ಗಳಿದ್ದಾವೆ. ಆ ರೀತಿ ಇದ್ದಾಗ ಚಿತ್ರತಂಡದವರು ಎಷ್ಟೇ ರೀತಿಯ ಪ್ರಯತ್ನ ಮಾಡಿ ಪ್ರಚಾರ ಮಾಡಿದ್ರು ಕೂಡ ತುಂಬಾನೇ ಕಮ್ಮಿನೇ ಅಂತ ಅನ್ಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಬಂದೂಕ್ ಚಿತ್ರತಂಡದವರು ಬಿಡುಗಡೆಯ ಸಂದರ್ಭದಲ್ಲಿ ಪ್ರಚಾರಕ್ಕೋಸ್ಕರ ಒಂದು ಹೊಸ ರೀತಿಯ ಯೋಜನೆಯನ್ನು ಹಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಲವು ನಿರ್ಮಾಪಕರು, ಚಿತ್ರತಂಡದವರು ತಮ್ಮ ಸಿನಿಮಾವನ್ನ ವಿಭಿನ್ನ ರೀತಿಯಲ್ಲಿ ಪ್ರಚಾರದ ಒಂದು ದಾರಿಯನ್ನು ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಬಂದೂಕ್ ಚಿತ್ರತಂಡದವರು ಒಂದು ಹೊಸ ರೀತಿಯ ಯೋಜನೆಯನ್ನು ಹಾಕೊಂಡಿದ್ದಾರೆ. ಅದೇನಂತ ಹೇಳಿದ್ರೆ ಸುಮಾರು ಒಂದು 30 ಸೆಂಟರ್ಗಳಲ್ಲಿ ಸಿನಿಮಾವನ್ನು ಬಿಡುಗಡೆ ಮಾಡುವಂತ ಯೋಚನೆ ಮಾಡಿಕೊಂಡಿದ್ದಾರಂತೆ ಚಿತ್ರತಂಡದವರು. ಬಿಡುಗಡೆಯ ಮೊದಲನೇ ದಿನ ಅಂತ ಹೇಳಿದ್ರೆ ಈ ಚಿತ್ರ 25 ಜುಲೈ 2025ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಬಿಡುಗಡೆಯಾಗುವ ಮೊದಲ ದಿನ ಅಂತ ಹೇಳಿದ್ರೆ ಶುಕ್ರವಾರ ಏನು ಬಿಡುಗಡೆ ಆಗ್ತಾ ಇದೆ. ಬಿಡುಗಡೆಯ ಸಂದರ್ಭದಲ್ಲಿ ಮೊದಲ ದಿನದ ಒಂದು ಏನು ಪ್ರದರ್ಶನ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ನೋಡೋದಕ್ಕೆ ಬಂದಂತಹ ಪ್ರೇಕ್ಷಕರಿಗೆ ಉಚಿತವಾಗಿ ಸಿನಿಮಾವನ್ನು ನೋಡಿಸುವಂತಹದ್ದು ಈ ಚಿತ್ರದ ತಂಡದ ಒಂದು ಯೋಜನೆ ಆಗಿದೆ. ಚಿತ್ರದ ನಿರ್ಮಾಪಕರು ತಮ್ಮ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಮೊಬೈಲ್ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಆ ಸಂಖ್ಯೆಗೆ ಬುಕ್ ಮೈ ಶೋನಲ್ಲಿ ಅವರು ಬುಕ್ ಮಾಡಿ ಅವರಿಗೆ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿದ್ರೆ ಅವರು ಅಲ್ಲಿ ಪೇಮೆಂಟ್ ಅನ್ನ ಮಾಡ್ತಾರೆ ಟಿಕೆಟ್ದು. ಪ್ರೇಕ್ಷಕರ ಜವಾಬ್ದಾರಿ ಏನಂತ ಹೇಳಿದ್ರೆ ಚಿತ್ರವನ್ನ ನೋಡಿ, ಸಾಮಾನ್ಯವಾಗಿ ಈಗಿನ ಒಂದು ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೇ ಇರ್ತಾರೆ.
ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕಡೆಗಳಲ್ಲಿ. ಚಿತ್ರವನ್ನು ನೋಡಿದಂಥ ಪ್ರೇಕ್ಷಕರು ಈ ಚಿತ್ರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಬೇಕು. ಅವರವರ ಫೇಸ್ಬುಕ್ ಪೇಜಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಚಿತ್ರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೋಬೇಕು. ಆ ಮೂಲಕ ಜನಕ್ಕೆ ತಲುಪುವಂಥ ಒಂದು ವ್ಯವಸ್ಥೆ ಆಗಬೇಕು ಅನ್ನೋದು ಇವರ ಒಂದು ಯೋಜನೆ. ನಿಜವಾಗ್ಲೂ ಒಂದು ವಿಭಿನ್ನವಾಗಿದೆ ಅಂತಾನೆ ಹೇಳ್ಬೋದು. ಚಿತ್ರೋದ್ಯಮದ ಬಗ್ಗೆ ಕಾಳಜಿ ಇರುವಂಥ, ಸಿನಿಮಾವನ್ನು ನೋಡ್ಬೇಕನ್ನೋ ಒಂದು ಕ್ರೇಜ್ ಇರುವಂಥ ಪ್ರೇಕ್ಷಕರು ದಯವಿಟ್ಟು ಈ ಚಿತ್ರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಹಂಚಿಕೋಬೇಕು. ಆ ಮೂಲಕ ಈ ಚಿತ್ರತಂಡಕ್ಕೆ ಆಗಿರ್ಬೋದು, ಚಿತ್ರೋದ್ಯಮಕ್ಕೆ ಆಗಿರ್ಬೋದು ಪ್ರೋತ್ಸಾಹ ನೀಡುವಂತಾಗಬೇಕು ಅನ್ನೋದು ನಮ್ಮ ಒಂದು ಚಿತ್ರತಂಡದ ಪರವಾಗಿ. ಯಾಕಂತ ಹೇಳಿದ್ರೆ ನಮಗೂ ಈ ಚಿತ್ರತಂಡಕ್ಕೂ ಯಾವುದೇ ರೀತಿ ಸಂಬಂಧ ಪರಿಚಯ ಇಲ್ಲ. ಆದ್ರೂ ಕೂಡ ಒಂದು ಇವರ ಒಂದು ಯೋಜನೆ ಚಿಂತನೆ ಜನಕ್ಕೆ, ಪ್ರೇಕ್ಷಕರಿಗೆ ತಲುಪಬೇಕು ಅನ್ನೋ ಉದ್ದೇಶಕ್ಕೆ ನಾವು ಕೂಡ ಒಂದು ನಮ್ಮ ಕೈಯಲಾದಂತಹ ಒಂದು ಪ್ರೋತ್ಸಾಹ ನೀಡುವಂತ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಚಿತ್ರದ ನಿರ್ಮಾಪಕರ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ದಯವಿಟ್ಟು ಉಚಿತವಾಗಿ ನೋಡಿ ಅಂತ ನಾನೇನು ಹೇಳೋದಿಲ್ಲ, ಆದರೆ ಅವರ ಒಂದು ಯೋಜನೆ ಏನಿದೆ ಅದು ಜನಕ್ಕೆ ತಲುಪುವ ಮಟ್ಟಿನಲ್ಲಿ ಒಂದು ಉಪಯೋಗ ಆಗಲಿ ಅವರಿಗೆ ಅನ್ನೋದು ನಮ್ಮ ಒಂದು ಉದ್ದೇಶ. ನಿರ್ಮಾಪಕರ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ನೀವು ಬುಕ್ ಮೈ ಶೋನಲ್ಲಿ ಬುಕ್ ಮಾಡಬಹುದು ಅಥವಾ ನೇರವಾಗಿ ಚಿತ್ರಮಂದಿರಕ್ಕೆ ಹೋಗಿದ್ರೆ ಅಲ್ಲಿ ಕೂಡ ವ್ಯವಸ್ಥೆ ಆಗುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಬಂದೂಕ್ ಚಿತ್ರತಂಡದವರ ಈ ಒಂದು ಹೊಸ ಯೋಜನೆ ಅವರಿಗೆ ಯಶಸ್ಸನ್ನು ತಂದುಕೊಡ್ಲಿ, ಚಿತ್ರ ಪ್ರೇಕ್ಷಕರ ಮನಸ್ಸನ್ನ ತಲುಪಲಿ, ಪ್ರೇಕ್ಷಕರು ಚಿತ್ರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಮ್ಮ ತಮ್ಮ ಒಂದು ಪ್ಲಾಟ್ಫಾರ್ಮ್ ಏನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲೆಲ್ಲ ಪ್ರಚಾರ ಮಾಡಿ ಚಿತ್ರತಂಡಕ್ಕೆ ಒಂದು ಬೆಂಬಲ ಪ್ರೋತ್ಸಾಹ ನೀಡಲಿ ಅನ್ನೋದು ನಮ್ಮ ಒಂದು ಕಳಕಳಿಯ ಮನವಿ. ಏನೇ ಆಗಲಿ, ಬಂದೂಕ್ ಚಿತ್ರತಂಡದ ಒಂದು ಪ್ರಯತ್ನ ಯಶಸ್ವಿ ಆಗಲಿ, ಚಿತ್ರೋದ್ಯಮಕ್ಕೆ ಒಂದು ಉತ್ತಮ ಚಿತ್ರ ಕೊಡುಗೆ ಆಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಟ್ರೇಲರ್ ನೋಡಿದಾಗ ಒಂದು ಭರವಸೆದಾಯಕ ಇದೆ ಅಂತಾನೆ ಅನಿಸ್ತು. All the best to Bandook Kannada feature film. Thank you.